ನಿನ್ನೆಯ ಕಿಚ್ಚನ ಪಂಚಾಯಿತಿ ಸಾಕಷ್ಟು ಇಂಟ್ರೆಸ್ಟಿಂಗ್ ಆಗಿತ್ತು. ಒಂದಷ್ಟು ಅಚ್ಚರಿಯ ವಿಚಾರಗಳು ಕೂಡ ನಿನ್ನೆಯ ಪಂಚಾಯಿತಿಯಲ್ಲಿ ಗಮನವನ್ನ ಸೆಳೆದ್ರು. ಇನ್ನು ನಿನ್ನೆ ಬಹುತೇಕ ರಕ್ಷಿತಾ ಶೆಟ್ಟಿ ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಕಿಚ್ಚ ಸುದೀಪ್ ಅವರು ಮಾತನಾಡಿದ್ರು. ಸಾಕಷ್ಟು ಸಂದರ್ಭಗಳಲ್ಲಿ ರಕ್ಷಿತಾ ಶೆಟ್ಟಿ ಮಾಡುವಂತಹ ತಪ್ಪುಗಳನ್ನ ಎತ್ತಿ ತೋರಿಸುವಂತಹ ಕೆಲಸವನ್ನ ಕಿಚ್ಚ ಸುದೀಪ್ ಅವರು ಮಾಡಿದ್ರು. ಅದರಲ್ಲೂ ಕೂಡ ಮುಖ್ಯವಾಗಿ ನಿನ್ನೆ ಬಹುತೇಕ ರಕ್ಷಿತಾ ಶೆಟ್ಟಿ ಅವರ ವಿಚಾರವೇ ಚರ್ಚೆ ಆಯಿತು. ಜೊತೆಗೆ ನಿನ್ನೆಯ ಚರ್ಚೆ ರಕ್ಷಿತಾ ಅವರನ್ನ ನೆಗೆಟಿವ್ ಆಗಿ ಪೋರ್ಟ್ರೇ ಮಾಡುವ ರೀತಿ ಇತ್ತು ಅನ್ನೋ ಅಭಿಪ್ರಾಯಗಳು ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಆಗ್ತಾ ಇದೆ. ಕಾವ್ಯ ಶೈವ ಅವರನ್ನ ಹೈಲೈಟ್ ಮಾಡಿದ್ರು, ಜೊತೆಗೆ ರಕ್ಷಿತಾ ಶೆಟ್ಟಿ ಅವರನ್ನ ತಪ್ಪು ಅನ್ನೋ ರೀತಿಯಲ್ಲಿ ಬಿಂಬಿಸುವಂತಹ ಕೆಲಸವನ್ನ ಮಾಡಿದ್ರು ಅಂತ ಅಸಮಾಧಾನಗಳು ವ್ಯಕ್ತವಾಗ್ತಾ ಇದೆ. ಇನ್ನು ಕಿಚ್ಚನ ಪಂಚಾಯಿತಿಯ ಮೊದಲ ಭಾಗದಲ್ಲಿ ಕಿಚ್ಚ ಸುದೀಪ್ ಅವರು ರಕ್ಷಿತಾ ಶೆಟ್ಟಿ ಹಾಗೂ ಧ್ರುವಂತ್ ಅವರನ್ನ ಸೀಕ್ರೆಟ್ ರೂಮ್ ನಿಂದ ಮಾತನಾಡಿಸ್ತಾರೆ. ಈ ಸಂದರ್ಭದಲ್ಲಿ ಧ್ರುವಂತ್ ಅವರು ಹಾಗೇನೆ ರಕ್ಷಿತಾ ಶೆಟ್ಟಿ ಅವರ ಆಟದ ಬಗ್ಗೆ ಕಿಚ್ಚ ಸುದೀಪ್ ಅವರು ಮೆಚ್ಚುಗೆಯನ್ನ ವ್ಯಕ್ತಪಡಿಸ್ತಾರೆ. ನಾನು ಇಡೀ ವಾರದ ಎಪಿಸೋಡ್ಗಳನ್ನ ಗಮನಿಸಿದಾಗ ನಂಗೆ ತುಂಬಾ ಖುಷಿ ಕೊಟ್ಟಿದ್ದು ನೀವಿಬ್ರು ಸೀಕ್ರೆಟ್ ರೂಮ್ ನಲ್ಲಿ ಆಡಿದಂತಹ ಜಗಳ ಸಿಕ್ಕಾಪಟ್ಟೆ ಎಂಟರ್ಟೈನ್ಮೆಂಟ್ ಕೊಡ್ತು ನನಗೆ. ಆ ಒಂದು ಟಾಸ್ಕ್ ಜಗಳಕ್ಕಿಂತ ಇದು ನನಗೆ ತುಂಬಾನೇ ಇಷ್ಟ ಆಯ್ತು. ನೀವಿಬ್ರು ಕೂಡ ಒಂದು ವಾರ ಸೀಕ್ರೆಟ್ ರೂಮ್ ನಲ್ಲಿ ತುಂಬಾ ಚೆನ್ನಾಗಿ ಆಟವನ್ನ ಆಡಿದ್ರಿ ಅನ್ನೋ ಮೆಚ್ಚುಗೆಯನ್ನ ಕಿಚ್ಚ ಸುದೀಪ್ ಅವರು ವ್ಯಕ್ತಪಡಿಸ್ತಾರೆ. ಇದೇ ಸಂದರ್ಭದಲ್ಲಿ ಸಾಕಷ್ಟು ಆರೋಪಗಳನ್ನ ಇಬ್ರು ಕೂಡ ಪರಸ್ಪರ ಮಾಡ್ಕೊಳ್ತಾರೆ. ಅದರಲ್ಲೂ ಕೂಡ ಧ್ರುವಂತ್ ಅವರು ಒಂದು ವಿಚಾರ ಹೇಳಿದ್ದು ಇದೀಗ ಸಾಕಷ್ಟು ಚರ್ಚೆಗೆ ಎಡೆ ಮಾಡಿಕೊಟ್ಟಿದೆ. ರಕ್ಷಿತಾ ಅವರಿಗೆ ಗಿಲ್ಲಿ ಜೊತೆ ಕಾವ್ಯ ಇರೋದನ್ನ ಸಹಿಸ್ಕೊಳ್ಳೋದಕ್ಕಾಗಲ್ಲ, ಆ ಕಾರಣಕ್ಕೆ ಅವರು ಕಾವ್ಯ ಅವರನ್ನ ದ್ವೇಷ ಮಾಡ್ತಾರೆ ಅಂತ ಒಂದು ವಿಚಾರ ಸೋಷಿಯಲ್ ಮೀಡಿಯಾದಲ್ಲಿ ಪದೇ ಪದೇ ಹೈಲೈಟ್ ಆಗ್ತಾ ಇತ್ತು. ಆದ್ರೆ ಒಂದಷ್ಟು ಜನ ಇದು ಫೇಕ್ ಅಂತ ಕೂಡ ಹೇಳ್ತಾರೆ, ಈ ರೀತಿ ಇಲ್ಲ ಅಂತ. ಒಂದಷ್ಟು ಜನ ರಕ್ಷಿತಾ ಅವರು ಸೈಲೆಂಟ್ ಆಗಿ ಗಿಲ್ಲಿ ಅವರನ್ನ ಲವ್ ಮಾಡ್ತಾ ಇದ್ದಾರೆ, ಅವರ ಬಗ್ಗೆ ಪೊಸೆಸಿವ್ನೆಸ್ ಇದೆ, ಆ ಕಾರಣಕ್ಕೆ ಕಾವ್ಯ ಜೊತೆ ಗಿಲ್ಲಿ ಅವರು ಕ್ಲೋಸ್ ಆಗಿರೋದು ರಕ್ಷಿತಾ ಅವರಿಗೆ ಸಹಿಸ್ಕೊಳ್ಳೋದಕ್ಕಾಗಲ್ಲ, ಹಾಗಾಗಿ ಅವರು ಕಾವ್ಯ ಅವರನ್ನ ಟಾರ್ಗೆಟ್ ಮಾಡ್ತಾರೆ, ಅವರು ನಾಮಿನೇಟ್ ಆಗ್ಬೇಕು ಅಂತ ಪ್ರಯತ್ನ ಪಟ್ರು. ಆದ್ರೆ ರಕ್ಷಿತಾ ಶೆಟ್ಟಿ ಅವರ ಎಲ್ಲಾ ಪ್ಲಾನ್ ಫ್ಲಾಪ್ ಆಗಿ ಕಾವ್ಯ ಅವರು ಕ್ಯಾಪ್ಟನ್ ಆಗ್ತಾರೆ. ಇಲ್ಲಿ ಎಲ್ಲಾ ಪ್ಲಾನ್ಗಳು ಕೂಡ ರಕ್ಷಿತಾ ಅವರಿಗೆ ಉಲ್ಟಾ ಹೊಡೆಯತ್ತೆ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಇಲ್ಲಿ ಧ್ರುವಂತ್ ಅವರು ಹೇಳಿದಂತ ಸ್ಟೇಟ್ಮೆಂಟ್ ಸಾಕಷ್ಟು ಅಚ್ಚರಿಯನ್ನ ಮೂಡಿಸಿದೆ. ಕಾವ್ಯ ಅವರು ಗಿಲ್ಲಿ ಜೊತೆ ಇರೋದು ಅವರಿಗೆ ಕ್ಲೋಸ್ ಆಗಿ ಇರೋದು ಅವರಿಗೆ ಸಹಿಸೋದಕ್ಕಾಗ್ತಾ ಇಲ್ಲ. ಸ್ಪಂದನ ಹಾಗೆ ಕಾವ್ಯ ಅವರು ಗಿಲ್ಲಿ ಜೊತೆ ಇದ್ರೆ ಅದನ್ನ ಸಹಿಸ್ಕೊಳ್ಳೋದಕ್ಕೆ ಆಗದೆ ಇರುವಂತಹ ರಕ್ಷಿತಾ ಈ ರೀತಿ ಟಾರ್ಗೆಟ್ ಮಾಡ್ತಿದ್ದಾರೆ ಅಂತ ಒಂದು ಆರೋಪವನ್ನ ಮಾಡಿದ್ದಾರೆ. ಮತ್ತೊಂದು ಕಡೆ ಕಾವ್ಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಟೇಟ್ಮೆಂಟ್ ಅನ್ನ ಕೊಡ್ತಾರೆ ರಕ್ಷಿತಾ ಶೆಟ್ಟಿ. ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ದು ಬಿಗ್ ಬಾಸ್ ಮನೆಯಲ್ಲಿ ಬಹುತೇಕರಿಗೆ ಇಷ್ಟ ಇಲ್ಲ ಅಂತ. ಆದ್ರೆ ಈ ಒಂದು ಸ್ಟೇಟ್ಮೆಂಟ್ ನಿಜಾನ ಅಂತ ಕಿಚ್ಚ ಸುದೀಪ್ ಅವರು ಕೇಳಿದಾಗ ಮನೆಯವರೆಲ್ಲರೂ ಕೂಡ ರಕ್ಷಿತಾ ಶೆಟ್ಟಿ ಅವರಿಗೆ ಉಲ್ಟಾ ಹೊಡಿತಾರೆ, ಇಲ್ಲ ನಮ್ಗೆ ಇಷ್ಟ ಇದೆ ಅಂತ.
ರಕ್ಷಿತಾ ಅವರಿಗೆ ಗೊತ್ತಿದೆ ಕಾವ್ಯ ಅವರು ಕ್ಯಾಪ್ಟನ್ ಆಗಿದ್ದು ಸೂರಜ್ಗೆ ಇಷ್ಟ ಇಲ್ಲ, ರಾಶಿಕಾಗೆ ಇಷ್ಟ ಇಲ್ಲ, ಅಶ್ವಿನಿ ಅವರಿಗೆ ಇಷ್ಟ ಇಲ್ಲ, ಯಾವ ರೀತಿ ಚರ್ಚೆ ಆಗಿದೆ ಅಂತ. ಈ ರೀತಿ ಗೊತ್ತಿರೋ ಕಾರಣವೇ ಆ ರೀತಿಯಾದಂಥ ಒಂದು ಸ್ಟೇಟ್ಮೆಂಟ್ ಅನ್ನ ಧೈರ್ಯವಾಗಿ ರಕ್ಷಿತಾ ಕೊಟ್ಟಿರ್ತಾರೆ. ಅದರಲ್ಲಿ ಎಲ್ಲರೂ ಕೂಡ ಅವರಿಗೆ ಉಲ್ಟಾ ಹೊಡಿತಾರೆ. ಮುಖ್ಯವಾಗಿ ಗಿಲ್ಲಿ ಕೂಡ ಅವರ ವಿರುದ್ಧವಾಗಿ ಮಾತಾಡ್ತಾರೆ. ಆಕೆಯ ಸ್ಟೇಟ್ಮೆಂಟ್ ಸರಿ ಇರಲ್ಲ, ಕೆಲವೊಂದು ಸಂದರ್ಭದಲ್ಲಿ ಒಪಿನಿಯನ್ ಅನ್ನ ಚೇಂಜ್ ಮಾಡ್ತಾಳೆ ಅಂತ ಗಿಲ್ಲಿ ರಕ್ಷಿತಾ ಬಗ್ಗೆ ಒಂದಷ್ಟು ವಿಚಾರಗಳನ್ನ ಅವರ ವಿರೋಧವಾಗಿ ಹೇಳಿದ್ದು ಅಚ್ಚರಿಯನ್ನ ಮೂಡಿಸಿತ್ತು. ಸದ್ಯಕ್ಕೆ ಎಲ್ಲರನ್ನ ಕಾಡ್ತಾ ಇರುವಂತಹ ಪ್ರಶ್ನೆ, ಸಾಕಷ್ಟು ಗೊಂದಲದ ಸ್ಟೇಟ್ಮೆಂಟ್ ಅನ್ನ ರಕ್ಷಿತಾ ಕೊಡ್ತಾ ಇದ್ದಾರೆ. ಹಾಗಾಗಿ ಅವರು ಗಿಲ್ಲಿ ಅವರನ್ನ ಹೈಲೈಟ್ ಮಾಡೋದಕ್ಕೆ ಅಥವಾ ಗಿಲ್ಲಿ ಅವ್ರ ಜೊತೆ ಇನ್ನಷ್ಟು ಕ್ಲೋಸ್ ಆಗಿರ್ಬೇಕು, ಬೇರೆ ಯಾರೂ ಕೂಡ ಗಿಲ್ಲಿ ಅವ್ರ ಜೊತೆ ಮಾತಾಡಬಾರ್ದು, ನಾನೇ ಅವ್ರ ಜೊತೆ ಇರಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಕಾವ್ಯ ಅವರನ್ನ ಟಾರ್ಗೆಟ್ ಮಾಡ್ತಾ ಇದ್ದಾರಾ, ಸ್ಪಂದನ ಅವರನ್ನ ಟಾರ್ಗೆಟ್ ಮಾಡ್ತಿದ್ದಾರಾ ಅನ್ನೋ ಅಭಿಪ್ರಾಯಗಳು ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ನಿನ್ನೆ ಧ್ರುವಂತ್ ಅವರು ಕೊಟ್ಟಂತ ಆ ಸ್ಟೇಟ್ಮೆಂಟ್ ಸಾಕಷ್ಟು ಅಚ್ಚರಿಯನ್ನ ಮೂಡಿಸಿದೆ. ಒಂದಷ್ಟು ಜನ ಅದು ನಿಜ ಅಂತ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ, ಒಂದಷ್ಟು ಜನ ಇಲ್ಲ, ಆ ರೀತಿ ಇಲ್ಲ, ಅವರ ಮಧ್ಯೆ ಒಂದು ಪ್ಯೂರ್ ಆದಂತಹ ಫ್ರೆಂಡ್ಶಿಪ್ ಇದೆ, ಅದರ ಹೊರತಾಗಿ ಯಾವುದೂ ಕೂಡ ಇಲ್ಲ ಅನ್ನೋ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಿದ್ದಾರೆ. ಸೊ ವೀಕ್ಷಕರೇ, ನಿಮ್ಗೇನ್ ಅನ್ಸುತ್ತೆ? ಧ್ರುವಂತ ಹೇಳಿದ್ದು ನಿಜಾನ? ನಿಮ್ಮ ಒಂದು ಒಪಿನಿಯನ್ ಏನು ಅನ್ನೋದನ್ನ ಕಮೆಂಟ್ ಮಾಡಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.